ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahiti Nimagagi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದೊಂದು ಧ್ವನಿ ಮುದ್ರಣ ಪಾಠ. ಐಚ್ಛಿಕ ಕನ್ನಡ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಪದವಿ ಕಲಿತಕ್ಕಂತಹ ಅಭ್ಯರ್ಥಿಗಳು, ಅರ್ಥಾತ್ ಡಿಗ್ರಿ ಕಲಿತಕ್ಕಂತಹ ಅಭ್ಯರ್ಥಿಗಳಿಗೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯಕ್ಕೆ ಭಾಷಿಕ ಪ್ರೇರಣೆ ಪ್ರಭಾವದ ಕುರಿತು ಒಂದು ಧ್ವನಿ ಮುದ್ರಣ ಪಾಠ. ಭಾಷಿಕ ಪ್ರೇರಣೆ ಪ್ರಭಾವದಲ್ಲಿ ನಡುಗನ್ನಡ ಸಾಹಿತ್ಯದ ರಚನೆಯ ಸಂದರ್ಭದಲ್ಲಿ ಕವಿಗಳು, ವಚನಕಾರರು, ಕೀರ್ತನೆಕಾರರು, ಷಟ್ಪದಿ ಕವಿಗಳು, ತ್ರಿಪದಿ ಕವಿಗಳು, ಸಾಂಗತ್ಯ ಕವಿಗಳು ಇವರೆಲ್ಲರೂ ಭಾಷೆಯ ಪ್ರಭಾವಕ್ಕೆ ಒಳಗಾದವರು. ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಇರತಕ್ಕಂತಹ ಸಂಕೀರ್ಣ ಮತ್ತು ಜಟಿಲತೆಯ ಭಾಷೆಯನ್ನು ಕೈಬಿಟ್ಟು ಸರಳ ಭಾಷೆಯಲ್ಲಿ ಸಾಹಿತ್ಯವನ್ನು ರಚಿಸಬೇಕು. ಅದು ಜನವಾಣಿ ಭಾಷೆ ಆಗಬೇಕು, ಜನರ ಹತ್ತಿರಕ್ಕೆ ಸಾಹಿತ್ಯವನ್ನು ಕೊಂಡೊಯ್ಯುವಂತಹ ಕೆಲಸ ಆಗಬೇಕು ಎಂಬ ಉದ್ದೇಶದಿಂದ ಸಾಹಿತ್ಯದ ರಚನೆ ಅತ್ಯಂತ ಸರಳವಾಯಿತು. ನಡುಗನ್ನಡ ಸಾಹಿತ್ಯವು ಆಡು ಭಾಷೆ ಮತ್ತು ದೇಶಿ ಭಾಷೆಗೆ ಆದ್ಯತೆಯನ್ನು ನೀಡಿದರೂ ಸಂಪೂರ್ಣವಾಗಿ ಸಂಸ್ಕೃತ ಭಾಷೆಯ ಪ್ರಭಾವದಿಂದ ಹೊರಬರಲಿಕ್ಕೆ ಸಾಧ್ಯವಾಗಲಿಲ್ಲ. ಹಾಗೆಯೇ ಪ್ರಾಕೃತವೂ ಕೂಡ ಕೆಲವು ಕೃತಿಗಳಿಗೆ ಹಿನ್ನೆಲೆ ಆಗಿತ್ತು ಅನ್ನೋದನ್ನು ಗಮನಿಸಬೇಕಾದ ಅಂಶವಾಗಿದೆ. ಈ ಅವಸ್ಥೆಯ ಅವಧಿಯ ಕೊನೆಗೆ ಬ್ರಿಟಿಷರ ಆಗಮನದಿಂದ ಆಂಗ್ಲ ಭಾಷೆಯು ಕೂಡ ಸಾಹಿತ್ಯದ ಮೇಲೆ ತಕ್ಕ ಮಟ್ಟಿನ ಪ್ರಭಾವ ಬೀರಿತ್ತು ಅಂದರೆ ತಪ್ಪಾಗಲಾರದು. ಇದರ ಜೊತೆಗೆ ಮರಾಠಿ, ತೆಲುಗು, ತಮಿಳು, ಉರ್ದು ಮೊದಲಾದ ಭಾಷೆಗಳ ಪದಗಳು ಆಡುಮಾತನ್ನು ಸೇರಿದಂತೆ ಸಾಹಿತ್ಯದ ಭಾಷೆಯನ್ನು ಸೇರಿಕೊಂಡು, ಮುಖ್ಯವಾಗಿ ಸಂಸ್ಕೃತ ಭಾಷೆಯ ವಿಚಾರವನ್ನು ಅವಲೋಕನೆ ಮಾಡಿದರೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಅರ್ಥಾತ್ 12ನೇ ಶತಮಾನದಿಂದ 18ನೇ ಶತಮಾನದವರೆಗೆ ಸಂಸ್ಕೃತದ ಅನೇಕ ಕವಿಗಳ ಕಾವ್ಯಗಳು ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಅನುವಾದಗೊಂಡು ಅನ್ನೋದನ್ನು ಗಮನಿಸಬೇಕಾಗುತ್ತದೆ. ನೇಮಿಚಂದ್ರನ ಲೀಲಾವತಿ, ದೇವಕವಿಯ ಕುಸುಮಾವಳಿ, ಚೌಡರಸನ ಅಭಿನವ ದಶಕುಮಾರ ಚರಿತೆ, ಜನ್ನ ಕವಿಯ ಯಶೋಧರ ಚರಿತೆ, ಶಾಂತಿನಾಥನ ಸುಕುಮಾರ ಚರಿತೆ, ನಯಸೇನ ಕವಿಯ ಧರ್ಮಾಮೃತ, ಹರಿಸೇನ ಕವಿಯ ಬೃಹತ್ ಕಥಾಕೋಶ, ಸಾನಂದ ಗಣೇಶನ ಚರಿತೆ ಮೊದಲಾದ ಸಂಸ್ಕೃತ ಪುರಾಣದ ಸ್ಥೂಲತೆಯಿಂದ ಸ್ಫೂರ್ತಿಯಿಂದ ರಚನೆ ಆದವು. ಹರಿಹರನ ಗಿರಿಜಾ ಕಲ್ಯಾಣ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ ಇಂಥ ಕೃತಿಗಳು ಸಂಸ್ಕೃತದ ಪುರಾಣಗಳಲ್ಲಿಯೂ ಕಾವ್ಯ ನಾಟಕಗಳಲ್ಲಿಯೂ ನಿರೂಪಿತವಾಗಿರುವ ಶೈವಪರವಾದ ವಸ್ತುವಿನ ಅಂಶವುಳ್ಳ ಯಥೋಚಿತವಾಗಿ ಸಂಯೋಜಿಸಿ ಸ್ವತಂತ್ರ ರೀತಿಯಲ್ಲಿ ಕಾವ್ಯವಾಗಿಸಿರುವುದಕ್ಕೆ ಅನೇಕ ಉದಾಹರಣೆಗಳು ಕಂಡುಬರುತ್ತವೆ.
ವಿಷ್ಣುವಿನ ಮಹಿಮೆಯನ್ನು ಕೊಂಡಾಡುವ ವಿಷ್ಣು ಮತ್ತು ಕೃಷ್ಣ ಲೀಲೆಯ ಪ್ರಸಂಗಗಳನ್ನು ಪುರಾಣಗಳಲ್ಲಿ ಆಯ್ದುಕೊಂಡ ಕೃತಿಗಳಲ್ಲಿ ರುದ್ರಭಟ್ಟ ಕವಿಯ ಜಗನ್ನಾಥ ವಿಜಯದಿಂದ ಇಂಥ ಕಾವ್ಯಕ್ಕೆ ಕನ್ನಡದಲ್ಲಿ ಅಂಕುರ ಅರ್ಪಣೆ ಆಯಿತು ಅಂದರೆ ತಪ್ಪಾಗಲಾರದು. ಚೌಡರಸನ ಬಾಣಾಸುರ ವಿಜಯ ಭಾಗವತ ಪುರಾಣವನ್ನು ಆಧರಿಸುವುದನ್ನು ಕಾಣ್ತಾ ಇದ್ದೀವಿ. ಚಾಟೂಲ ವಿಠಲನಾಥನ ಕನ್ನಡ ಭಾಗವತ ಸಂಸ್ಕೃತ ಭಾಗವತದ ಅನುವಾದ ಆಗಿದೆ. ಎರಡನೇ ನಾಗವರ್ಮ, ಕೇಶಿರಾಜ, ಭಟ್ಟಾಕಳಂಕರ ಕನ್ನಡ ಪ್ರಮುಖ ವೈಯಾಕರಣಿಗಳಾಗಿತ್ತು, ಅರ್ಥಾತ್ ಛಂದಸ್ಸುಕಾರರು, ವ್ಯಾಕರಣಕಾರರು ಆಗಿದ್ದರು ಅನ್ನೋದನ್ನು ಗಮನಿಸಬೇಕು. ಇವರು ತಮ್ಮ ವ್ಯಾಕರಣ ಗ್ರಂಥಗಳಿಗೆ ವಿಷಯ ವಿನ್ಯಾಸ ಮತ್ತು ನಿರೂಪಣಾ ಪದ್ಧತಿಯನ್ನು ಸಂಸ್ಕೃತದ ಪ್ರಭಾವಕ್ಕೆ ಒಳಪಟ್ಟು, ಪ್ರೇರಣೆಗೆ ಒಳಪಟ್ಟು ರಚಿಸಿರುವುದು ಕಂಡುಬರುತ್ತದೆ. ಅಂದರೆ ಸಂಸ್ಕೃತದ ಪಾಣಿನಿಯ ಅಷ್ಟಾಧ್ಯಾಯಿ ಕೃತಿ ಈ ವ್ಯಾಕರಣಕಾರರ ಮೇಲೆ ಪ್ರಭಾವ ಬೀರಿದೆ ಅಂದರೆ ಅದು ತಪ್ಪಾಗಲಾರದು. ಇದಲ್ಲದೆ ಕನ್ನಡ ವೈದ್ಯ ಗ್ರಂಥಗಳಾದ ಗೋವದ್ಯ, ಖಗೇಂದ್ರಮಣಿ, ಕಲ್ಯಾಣಕಾರಕ, ಬಾಲಗ್ರಹ ಚಿಕಿತ್ಸೆ, ವಿಷವೈಷದ್ಯ, ಅಶ್ವವೈದ್ಯ, ಗಜವೈದ್ಯ, ಸ್ತ್ರೀವೈದ್ಯ, ಚರಕ, ಸುಶ್ರುತ, ವಾಗ್ಭಟ, ಶಾಂಗದೇವ, ಸಿದ್ಧಿಸಾರ, ಧನ್ವಂತರಿ ಇವರ ಗ್ರಂಥಗಳು ಆಕರಗಳ ಆಗಿವೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಹೀಗೆ ಸಂಸ್ಕೃತದ ಪ್ರಭಾವ ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಮೇಲೆಯೂ ಆಗಿದೆ ಅನ್ನೋದಕ್ಕೆ ಈ ಎಲ್ಲ ಕೃತಿಗಳು, ಕೃತಿಗಳಿಂದ ರಚನೆಯಾದಂತಹ ಕಾವ್ಯಗಳು, ಕವಿಗಳ ವಿಚಾರಗಳು ನಮಗೆ ಕಂಡುಬರುತ್ತವೆ. ಈ ಅವಧಿಯಲ್ಲಿ ಮಾರ್ಗಕಾವ್ಯ ಪರಂಪರೆ ಹಿಂದೆ ಸರಿದು ದೇಶಿಯತ್ತ ಮುಖ ಮಾಡಿ ಸಾಹಿತ್ಯ ಹೊಸತನದತ್ತ ತನ್ನ ಹೆಜ್ಜೆಯನ್ನು ಇಟ್ಟಿದ್ದು ಕಂಡುಬರುತ್ತದೆ. ಮಾರ್ಗಕಾವ್ಯ ಅಂದರೆ ಪ್ರೌಢವಾದ ರೀತಿಯಲ್ಲಿ ರಚಿತವಾಗುವ ಕಾವ್ಯವು ಬಹುಮಟ್ಟಿಗೆ ರಾಜರ ಆಸ್ಥಾನದಲ್ಲಿಯೇ ಹುಟ್ಟಿಕೊಂಡು ಅವರಲ್ಲಿಯೇ ಅದು ವಿಮರ್ಶೆ, ಚರ್ಚೆ, ಟೀಕೆಗೆ ಒಳಪಟ್ಟು ಆಸ್ಥಾನದಲ್ಲಿಯೇ ಸಾಹಿತ್ಯ ಅದು ಚರ್ಚೆ ಆಗುತ್ತಿತ್ತು. ಸಾಮಾನ್ಯ ಜನರಿಗೆ ಚಂಪು ಕಾವ್ಯಗಳ ಬಳಕೆ, ಅವುಗಳ ದರ್ಶನ ಅಪರೂಪವೆಂದೇ ನಾವು ಭಾವಿಸಬೇಕು. ಆದರೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯ ವಚನ ಸಾಹಿತ್ಯದ ಮೂಲಕವಾಗಿ ಜನರ ಹತ್ತಿರ ಸಾಹಿತ್ಯ ಆಯಿತು. ಜನರ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ ಕೆಲಸವನ್ನು ಅನೇಕ ಕವಿಗಳು ಕೈಗೊಂಡಿರುವುದು ಕಂಡುಬರುತ್ತದೆ. ಇನ್ನು ಭಾಷಿಕ ಪ್ರೇರಣೆ ಮತ್ತು ಪ್ರಭಾವದಲ್ಲಿ ಪ್ರಾಕೃತ ಭಾಷೆಯ ಒಂದಿಷ್ಟು ವಿಚಾರ. ಪ್ರಾಕೃತ ಭಾಷೆ ಈಗಾಗಲೇ ಈ ಅವಧಿಯ ಸಮಯದಲ್ಲಿ ಭಾಷಾಂತರ ಕಾರ್ಯ ಇಳಿಮುಖವಾಗುತ್ತಾ ಬಂದಿತ್ತು. ಪ್ರಾಕೃತದಲ್ಲಿ ವಿಮಲಸೂರಿ ಬರೆದ ಪೌಮಚರಿ ಕೃತಿಯು ನಾಗಚಂದ್ರನ ಪಂಪರಾಮಾಯಣಕ್ಕೆ ಮೂಲ ಸ್ಫೂರ್ತಿ ಆದರೆ, ಹರಿಭದ್ರನ ಸಮರ ಇಚ್ಛಕಃ ಜನ್ನನ ಯಶೋಧರ ಚರಿತೆಯ ಆಕರಗಳಲ್ಲಿ ಒಂದು ಅನ್ನೋದನ್ನು ಗಮನಿಸಬೇಕಾಗುತ್ತದೆ.
ಈ ರೀತಿಯಾಗಿ ಭಾಷಿಕ ಪ್ರೇರಣೆ ಪ್ರಭಾವ, ಸಂಸ್ಕೃತದ ಅನೇಕ ಕವಿಗಳ ಕೃತಿಗಳು ಕನ್ನಡದ ಮೇಲೆ ಪ್ರಭಾವ ಬೀರಿದ್ದು, ಪ್ರಾಕೃತ ಭಾಷೆಯ ಅನೇಕ ಕೃತಿಗಳು ಕನ್ನಡ ಸಾಹಿತ್ಯದ ಮೇಲೆ ಪ್ರಭಾವ ಬೀರಿದ್ದನ್ನು ನಾವು ಕಾಣ್ತೇವೆ. ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಕೊನೆಯ ಕೊನೆಯ ಅವಧಿಯೊಳಗ ಬ್ರಿಟಿಷರ ಆಗಮನ ಉಂಟಾಯಿತು. ಆಂಗ್ಲ ಸಾಹಿತ್ಯದ ಅನೇಕ ಕೃತಿಗಳು ಕನ್ನಡಕ್ಕೆ ಅನುವಾದಗೊಂಡವು. ಕನ್ನಡದ ಅನೇಕ ಕವಿಗಳು ಕಾವ್ಯಗಳನ್ನು ರಚನೆ ಮಾಡಿದರು, ಕಾದಂಬರಿಗಳನ್ನು ರಚನೆ ಮಾಡಿದರು. ಹೊಸ ಸಾರ್ವತ್ರಿಕ ಶಿಕ್ಷಣ ನೀತಿಯ ಮೂಲಕವಾಗಿ ನಮ್ಮ ಅನೇಕ ಭಾರತೀಯರು, ಕನ್ನಡಿಗರು ಶಿಕ್ಷಣಕ್ಕೆ ಒಳಪಟ್ಟು ಸಾಹಿತ್ಯದ ಅಭಿರುಚಿಯನ್ನು ಬೆಳೆಸಿಕೊಂಡಿರು. ಅದು ಭಾಷೆಯ ಪ್ರೇರಣೆ ಪ್ರಭಾವಕ್ಕೆ ಅನ್ನೋದನ್ನು ನಾವು ಇಲ್ಲಿ ಅರಿತುಕೊಳ್ಳಬೇಕಾದಂತಹ ಅಂಶ ಆಗಿದೆ. ಹಾಗಾಗಿ ಪ್ರಾಕೃತ ಭಾಷೆ ಹಾಗೂ ಸಂಸ್ಕೃತ ಭಾಷೆಯ ಕೃತಿಗಳು ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬಳಕೆಗೊಂಡು ಕವಿಗಳಿಗೆ, ಕಾವ್ಯಗಳಿಗೆ ಸ್ಫೂರ್ತಿ ಪ್ರೇರಣೆ ಆಗಿದ್ದು, ಇಂತಹ ಒಂದು ಪ್ರಭಾವ ಈ ಒಂದು ಅವಧಿಯ ಕೊನೆಗೆ ಇಳಿಮುಖ ಆಗಿತ್ತು ಅನ್ನೋದನ್ನು ನಾವು ಸಾಹಿತ್ಯದ ಕೃತಿಗಳ ಮೂಲಕವಾಗಿ ತಿಳಿದು ಬರುತ್ತದೆ. ಈ ಭಾಷಿಕ ಪ್ರೇರಣೆ ಪ್ರಭಾವ ಸ್ಪರ್ಧಾ ಅಭ್ಯರ್ಥಿಗಳಿಗೆ, ಪದವಿ ಅಧ್ಯಯನ ಮಾಡ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗಿದೆ ಅನ್ನುವುದನ್ನು ನಾನು ಭಾವಿಸ್ತಾ ಇದ್ದೀನಿ. ಮಾಹಿತಿ ಹೇಗೆ ಇತ್ತು, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಫಸ್ಟ್ ಟೈಮ್ Mahiti Nimagagi YouTube channel ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ ಆಲ್ ಅಂತಕ್ಕಂಥ ಆಪ್ಷನ್ಸ್ ಆಯ್ಕೆ ಮಾಡಿಕೊಳ್ಳಿ. ನಾನು ಕೊಡ್ತಕ್ಕಂಥ ನೇಮಕಾತಿ ಪ್ರಕಟಣೆಗಳು, ಇತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯ ಮಾಹಿತಿಗಳು, ತರಗತಿಯ ಪಾಠಗಳು, ಧ್ವನಿಮುದ್ರಣ ಪಾಠಗಳು ತಮಗೆ ನೋಟಿಫಿಕೇಶನ್ ಮೂಲಕ ಲಭ್ಯವಾಗುತ್ತವೆ. ಮಾಹಿತಿಯನ್ನು ತಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಯಾರಿಗಾದರೂ ಸ್ಪರ್ಧಾ ಅಭ್ಯರ್ಥಿಗಳಿಗೆ, ಪದವಿ ಅಭ್ಯರ್ಥಿಗಳಿಗೆ ಸಹಾಯ ಆಗುತ್ತದೆ. Mahiti Nimagagi YouTube channel ಜೊತೆ ಸದಾ ಟಚ್ನಲ್ಲಿರ್ರಿ. ಎಲ್ಲರಿಗೂ ಧನ್ಯವಾದಗಳು.